ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಓಂ ಸಾಯಿರಾಮ್. ಇಂದಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿ ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ, ಮುಂದಿನ ಭವಿಷ್ಯಕ್ಕಾಗಿ ಬಾಬಾರವರ ಕೃಪೆಯಿಂದ ನಿಮಗೆ ಯಾವ ಸೂಚನೆ ಸಿಗ್ತಾ ಇದೆ, ನಿಮ್ಮ ಜೀವನವನ್ನು ಉತ್ತಮಗೊಳಿಸಲು, ಅಂದರೆ ನಿಮ್ಮ ಕೆಲಸ ಆಗಿರ್ಬೋದು, ಇಲ್ಲ ಯಾವುದೇ ರೀತಿ ಇಚ್ಛೆ ಆಗಿರ್ಬೋದು, ಅದರಲ್ಲಿ ಒಂದು ಸುಧಾರಣೆಯನ್ನು ತರಲು ಖಂಡಿತವಾಗಿಯೂ ಬಾಬಾ ಈ ಸಮಯದಲ್ಲಿ ಬಯಸ್ತಾ ಇದ್ದಾರೆ. ಹಾಗೆ ನಿಮ್ಮ ಮೇಲೆ ದಯೆ, ಕರುಣೆ, ಪ್ರೇಮವನ್ನು ಕೂಡ ಅಂಕುರಿಸ್ತಾ ಇದ್ದಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಇವತ್ತಿನ ರೀಡಿಂಗ್ ಆಗಿರುತ್ತೆ ಸ್ನೇಹಿತರೆ. ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಯಾವುದೇ ಕಾರಣಕ್ಕೂ ಇದು ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಇದು ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ರೀತಿಯ ಮನಸ್ಥಿತಿಯನ್ನು ಹೊಂದಿ ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾಗಿ ನಿಮ್ಮ ಭವಿಷ್ಯದ ಯೋಚನೆಯನ್ನು ಮಾಡಿ ನೀವು ಈ ವಿಡಿಯೋನ ನೋಡ್ತೀರೋ ಖಂಡಿತವಾಗಿ ಅದು ನಿಮಗೆ ರೆಸೊನೇಟ್ ಆಗ್ತಾ ಹೋಗುತ್ತೆ. ಮೊದಲನೆಯದಾಗಿ ಬಾಬಾ ಇಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ, ನಿಮ್ಮ ಮನಸ್ಸಿನಲ್ಲಿರುವ ಕೆಲವು ಆತಂಕಗಳು ದೂರವಾಗಿದ್ದಾವೆ, ಆದರೂ ಕೂಡ ಕಷ್ಟ ಕಳೀತಾ ಇದೆ, ಇಲ್ಲ ಕಳೀತು ಅಂದ ತಕ್ಷಣವೇ ಮತ್ತೊಂದು ಕಷ್ಟ ಸಿದ್ಧವಾಗಿದೆ. ಅದನ್ನು ಹೇಗಪ್ಪ ನಿವಾರಣೆ ಮಾಡ್ಕೊಳ್ಳೋದು? ಬಾಬಾ ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ಕಷ್ಟ ಕೊಡ್ತಾ ಇದ್ದೀರಾ, ಆ ಕಷ್ಟಕ್ಕೆ ಪರಿಹಾರವನ್ನು ನೀಡ್ತಾ ಇದ್ದೀರಾ, ಆದರೂ ಕೂಡ ಮತ್ತೊಂದು ಕಷ್ಟ ಸಿದ್ಧವಾಗಿರುತ್ತೆ ತಂದೆ, ಅದನ್ನು ಎದುರಿಸುವ ಶಕ್ತಿ ಕೊಡಿ, ಧೈರ್ಯ ಕೊಡಿ, ಆ ಕಷ್ಟಕ್ಕೆ ಪರಿಹಾರ ನೀಡಿ ಅನ್ನೋ ರೀತಿಲಿ ನಿಮ್ಮ ಯಾಚನೆಯಾಗಿದೆ ಈ ಸಂದರ್ಭದಲ್ಲಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಒಂದರ ಹಿಂದೆ ಒಂದು ಕಷ್ಟ ಬರ್ತಾ ಇದೆ ಅಂದರೆ ಖಂಡಿತ ಈ ಸಮಯ ಇದೆಯಲ್ಲ, ಅದು ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಚಿಂತೆಗಳನ್ನು, ಗೊಂದಲಗಳನ್ನು, ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳುವ ಸಮಯವಾಗಿದೆ. ಹಾಗಾಗಿ ಒಂದರ ಹಿಂದೆ ಒಂದರಂತೆ ಸಮಸ್ಯೆಗಳು ಬಂದು ಅವು ಪರಿಹಾರಗೊಳ್ತಾ ಇದ್ದಾವೆ. ಇದರಿಂದ ನಿಮ್ಮ ಮುಂದಿನ ದಿನಗಳು ಸಂತೋಷದಿಂದ ಕೂಡ್ತವೆ. ಹಾಗೆ ಮುಂದೆ ನೀವು ಯಾವ ರೀತಿಯಲ್ಲೇ ಒಂದು ಕನಸನ್ನು ಕಂಡಿದ್ದೀರಲ್ಲ, ಇಚ್ಛೆಗಳನ್ನು ಪೂರೈಸ್ಕೊಳ್ಬೇಕು ಅಂತೇಳಿ, ಆ ಕನಸಿಗೆ ಈ ಕಷ್ಟಗಳು ದಾರಿ ಮಾಡಿಕೊಡ್ತಾ ಇದ್ದಾವೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಹಾಗಾಗಿ ಹೆದರೋದು ಬೇಡ, ಕುಗ್ಗೋದು ಬೇಡ. ಆ ಸಮಸ್ಯೆಗಳೇ ಆಗಿರ್ಬೋದು, ಆ ಕಷ್ಟಗಳೇ ಆಗಿರ್ಬೋದು, ಅವುಗಳನ್ನು ಧೈರ್ಯವಾಗಿ ಎದುರಿಸಿ ನಿಲ್ಲಿ, ನಿಮ್ಮ ಜೊತೆ ನಾನಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ನೀವು ಯಾವೆಲ್ಲ ರೀತಿಯಲ್ಲಿ ಒಂದು ಕರ್ಮವನ್ನು ಮಾಡಿ ಪುಣ್ಯವನ್ನು ಸಂಗ್ರಹ ಮಾಡಿ ಇಟ್ಕೊಂಡಿದ್ದೀರಲ್ಲ, ಆ ಪುಣ್ಯ ಕೂಡ ಈ ಸಮಯದಲ್ಲಿ ನಿಮಗೆ ಸಹಾಯ ಮಾಡ್ತಾ ಇದೆ. ಅಂದರೆ ಕೆಟ್ಟದನ್ನು ಕಳ್ಕೊಂಡು ಒಳ್ಳೆಯದನ್ನು ಉಳಿಸಿಕೊಳ್ಳಲು ನಿಮಗೆ ಸಹಾಯ ಮಾಡ್ತಾ ಇದೆ. ಅಂದರೆ ದೈವಿಕ ಶಕ್ತಿಗಳು ನಿಮಗೆ ಸಹಾಯ ಮಾಡ್ತಾ ಇದ್ದಾವೆ ಒಂದಲ್ಲ ಒಂದು ರೀತಿಲಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ನಿಮ್ಮ ಪೂರ್ವಜರಾಗಿರ್ಬೋದು, ನೀವು ನಂಬಿದ ಗುರುಗಳಾಗಿರ್ಬೋದು, ನೀವು ನಂಬಿದ ತಾಯಿ ತಂದೆ ಆಗಿರ್ಬೋದು, ಇಲ್ಲ ತಂದೆ ತಾಯಿ ಸ್ಥಾನದಲ್ಲಿಟ್ಟು ಯಾರನ್ನ ನೀವು ನಂಬಿದರೋ ಅವರಾಗಿರ್ಬೋದು, ಯಾರೇ ಆಗಿರ್ಬೋದು, ನಿಮ್ಮ ಬಗ್ಗೆ ಒಂದು ಒಳ್ಳೆಯ ಪ್ರಾರ್ಥನೆಯನ್ನು ಈ ಸಮಯದಲ್ಲಿ ಮಾಡ್ತಾ ಇದ್ದಾರೆ. ಹಾಗಾಗಿ ನೀವು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯ ರೀತಿಲಿ ಕಷ್ಟಗಳನ್ನು ಬಗೆಹರಿಸ್ಕೊಂಡು ಮುಂದೆ ಹೋಗಲಿಕ್ಕೆ ಸಾಧ್ಯವಾಗ್ತಾ ಇದೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾರೆ. ಹಾಗಾಗಿ ನೀವು ಮಾಡಿದ ಒಂದು ಪುಣ್ಯದ ಸೇವೆಯಿಂದ ಆಗಿರ್ಬೋದು, ಒಂದು ಬ್ಲೆಸ್ಸಿಂಗನ್ನು ತಗೊಂಡಿದ್ದೀರಲ್ಲ, ಒಂದು ಆಶೀರ್ವಾದವನ್ನು ತಗೊಂಡಿದ್ದೀರಲ್ಲ, ಆ ಆಶೀರ್ವಾದ ನಿಮಗೆ ನಿರಂತರವಾಗಿ ಸಹಾಯದ ರೂಪದಲ್ಲಿ ದಾರಿ ಮಾಡಿಕೊಡ್ತಾ ಇದೆ. ನೀವೇನನ್ನ ಪಡ್ಕೊಳ್ಬೇಕು ಅಂತೇಳಿ ಆಸೆ ಪಡ್ತಾ ಇದ್ದೀರಲ್ಲ, ಆ ಇನ್ನೊಬ್ಬರ ಬ್ಲೆಸ್ಸಿಂಗಿಗೆ ನೀವೇನು ಕಾರಣರಾಗಿದ್ದೀರಲ್ಲ, ಅಂದರೆ ಇನ್ನೊಬ್ಬರಿಗೆ ಒಳಿತನ್ನು ಮಾಡಿ, ಅದು ಪ್ರಾಣಿ ಪಕ್ಷಿಗಳಿಗೆ ಆಗಿರ್ಬೋದು, ಒಂದು ಆಹಾರ ಪದಾರ್ಥಗಳನ್ನು ಕೊಡೋದ್ರ ಮೂಲಕ ಆಗಿರ್ಬೋದು, ಇಲ್ಲ ಯಾರಿಗಾದ್ರೂ ನಿಸ್ಸಹಾಯಕರಿಗೆ ಸೇವೆ ಮಾಡಿದ್ದಾಗಿರ್ಬೋದು, ಕಷ್ಟದಲ್ಲಿದ್ದವರನ್ನು ಕಂಡು ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಬಯಸಿದ್ದಾಗಿರ್ಬೋದು, ಈ ರೀತಿ ಎಲ್ಲ ನಿಮ್ಮ ಒಳ್ಳೆಯ ಉದ್ದೇಶದ ಸೇವೆಗಳಿದಾವಲ್ವಾ, ಅವುಗಳು ಬ್ಲೆಸ್ಸಿಂಗ್ ರೂಪದಲ್ಲಿ ನಿಮ್ಮ ಜೊತೆ ಈ ಸಮಯದಲ್ಲಿ ನಿಂತಿದ್ದಾವೆ ಆಶೀರ್ವಾದದ ರೀತಿಯಲ್ಲಿ. ಹಾಗಾಗಿ ಅವು ನಿಮಗೆ ಸಹಾಯ ಮಾಡ್ತಾ ಇದ್ದಾವೆ. ಅಂದರೆ ನಿಮ್ಮ ಜೀವನದಲ್ಲಿ ಕರ್ಮಕ್ಕನುಸಾರವಾಗಿ ಇಂಥದ್ದೇ ನಡಿಬೇಕು ಅಂತ ಇದೆ, ಕಷ್ಟ ಬರಬೇಕು ಇದೇ ಸಮಯದಲ್ಲಿ, ನೋವು ಅನುಭವಿಸ್ಬೇಕು, ಮೋಸ ಹೋಗಬೇಕು, ಇದೆಲ್ಲ ಕರ್ಮಕ್ಕನುಸಾರವಾಗಿ ನಿಮ್ಮ ಬಳಿ ಬರುತ್ತೆ, ನಿಮ್ಮನ್ನು ಹುಡುಕಿ ಬಂದೇ ಬರುತ್ತೆ.
ಆದರೆ ಇಲ್ಲಿ ಯಾವ ರೀತಿ ಪರಿವರ್ತನೆ ಸಿಗುತ್ತೆ ನೀವು ಗುರುವಿನ ಶರಣದಲ್ಲಿ ಹೋದಾಗ, ಇಲ್ಲವೇ ಅವರ ಉಪದೇಶಗಳಂತೆ ನಡ್ಕೊಂಡಾಗ, ಅಂದರೆ ಒಂದು ಸೇವೆ ಆಗಿರ್ಬೋದು, ದಾನ ಧರ್ಮ ಆಗಿರ್ಬೋದು, ಇನ್ನೊಬ್ಬರ ಕಷ್ಟಕ್ಕೆ ಆಗಿರೋದಾಗಿರ್ಬೋದು, ಇಲ್ಲ ಯಾವುದೇ ರೀತಿ ಒಂದು ಒಳ್ಳೆಯ ಮನಸ್ಸಿನಿಂದ ಒಂದು ಸೇವೆಯನ್ನು ನೀವು ಮಾಡಿದ್ದೀರಾ ಅಂದರೆ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಆ ಉದ್ದೇಶ ಇದೆಯಲ್ಲ ಅದು ಪುಣ್ಯದ ರೂಪದಲ್ಲಿ ಈ ಏನು ನಿಮಗೆ ಈಗ ಸಮಸ್ಯೆಗಳು ಬಂದಿರ್ಬೋದು, ಕಷ್ಟ, ದುಃಖ, ನೋವು, ಯಾವುದೇ ರೀತಿ ವಂಚನೆ ಆಗತ್ತೆ ಅನ್ನೋದಿರುತ್ತಲ್ಲ ಅದನ್ನು ತಡೆಯುತ್ತೆ. ಅಂದರೆ ಆ ಶಕ್ತಿ ಆ ಪುಣ್ಯಕ್ಕಿದೆ, ಅಂದರೆ ನಿಮ್ಮ ಕರ್ಮದ ಉದ್ದೇಶಗಳಿಗಿದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಮನಸ್ಸಿನ ಉದ್ದೇಶ ಎಷ್ಟು ಶುದ್ಧವಾಗಿರುತ್ತೋ, ಎಷ್ಟು ಆಲೋಚನೆಗಳು ಶುದ್ಧವಾಗಿರುತ್ತೋ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲಗಳು ನಿಮ್ಮ ಜೀವನದಲ್ಲಿ ತುಂಬ್ತಾ ಹೋಗ್ತವೆ ಒಂದೊಂದೇ ಆಗಿ ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ನೀವು ಯಾರಿಗಾದರೂ ಸಹಾಯ ಮಾಡಿದ್ದೀರಾ ಅಂದರೆ ಒಂದು ನಿಷ್ಕಲ್ಮಶ ಭಾವದಿಂದ ಇರಬೇಕು. ಕೊಟ್ಟಿದ್ದೀರಾ ಅಂದಮೇಲೆ ಅದು ಮರಳಿ ಬಂದೇ ಬರುತ್ತೆ ಅನ್ನುವ ಒಂದು ನಂಬಿಕೆ ಇರಬೇಕು ನಿಮಗೆ. ಅಂದರೆ ಆ ನಂಬಿಕೆ ಹೇಗಪ್ಪ ಅಂದರೆ ಗುರುವಿನ ಪಾದಗಳಲ್ಲಿ ಯಾವ ರೀತಿ ವಿಶ್ವಾಸವನ್ನು ಇಟ್ಟಿರ್ತೀರಲ್ಲ ಆ ರೀತಿ. ಯಾಕಂದರೆ ನೀವು ಒಬ್ಬರಿಗೆ ಸಹಾಯ ಮಾಡಿದ್ದೀರಾ ಅಂದರೆ ಅದು ಗುರುವಿನ ಮೇಲೆ ನಂಬಿಕೆ ಇಟ್ಟೇ ಮಾಡಿರ್ತೀರ ಅಲ್ವಾ? ಮಾಡಿದಾಗ ಅದು ಖಂಡಿತ ಅದೇ ರೀತಿ ಮರಳಿ ಬರುತ್ತೆ. ಯಾಕಂದರೆ ಅದು ಗುರುವಿನ ಜವಾಬ್ದಾರಿಯಾಗಿರುತ್ತೆ. ನೀವು ಅವರ ಪಾದಗಳಲ್ಲಿ ನಂಬಿಕೆ ಇಟ್ಟು ಆ ಸಹಾಯವನ್ನು ಮಾಡಿರ್ತೀರ ಅಂದರೆ ಖಂಡಿತ ಯಾವುದೇ ರೀತಿಯಲ್ಲಿ ವಂಚನೆ ಆಗೋದಿಲ್ಲ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗೆ ಕೆಲವರ ಮನಸ್ಥಿತಿ ಇಲ್ಲಿ ಹೇಗಿದೆ ಅಂದರೆ ನಿಮಗೆ ಕೆಲಸ ಇದೆ, ಒಳ್ಳೆಯ ಜೀವನನೂ ಇದೆ, ಆದರೂ ಕೂಡ ನಿಮ್ಮ ಮನಸ್ಸಲ್ಲಿ ಒತ್ತಡ ಇದೆ, ಖಿನ್ನತೆ ಇದೆ, ಯಾವುದೋ ಒಂದು ನಕಾರಾತ್ಮಕತೆ ಇದ್ದಕ್ಕಿದ್ದ ಹಾಗೆ ನಿಮ್ಮನ್ನು ಆವರಿಸಿದೆ. ಅದು ಒಂದು ಪೂರ್ವಜನ್ಮದ ಸುಕೃತ ಕರ್ಮ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಬಳಿ ಎಲ್ಲ ಇದ್ದರೂ ಕೂಡ ನೀವು ಒಂದು ನಕಾರಾತ್ಮಕತೆಯಿಂದ ಆವರಿಸಿದ್ರೆ ಅದರಿಂದ ಹೊರಗೆ ಬರಲಿಕ್ಕೋಸ್ಕರ ಬಹಳ ಮೆಡಿಟೇಷನ್ ಮಾಡ್ತಾ ಇದ್ದೀರಾ, ಧ್ಯಾನಕ್ಕೊಳಗಾಗಿದ್ದೀರಾ, ಗುರುವಿನ ಸ್ಮರಣೆ ಮಾಡ್ತಾ ಇದ್ದೀರಾ, ಆದರೂ ಕೂಡ ಯಾವುದೇ ರೀತಿ ಬದಲಾವಣೆ ನೀವು ಕಾಣ್ತಾ ಇಲ್ಲ ಅನ್ನೋ ರೀತಿಲಿ ಇಲ್ಲಿ ಬರ್ತಾ ಇದೆ. ಆದರೆ ಬಾಬಾ ನನ್ನ ಶರಣದಲ್ಲಿ ನೀನು ಇದೆಯಾ ಅಂದರೆ ಭಯ ಪಡೋದು ಬೇಡ, ನಾನು ನಿನ್ನನ್ನು ಭಯಮುಕ್ತವಾಗಿಸ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಭರವಸೆ ಕೊಡ್ತಾ ಇದ್ದಾರೆ. ಹಾಗಾಗಿ ಇಂಥ ಮನಸ್ಥಿತಿಯಲ್ಲಿ ಇದ್ದವರು ಅಂದರೆ ನಕಾರಾತ್ಮಕತೆ ಇದ್ದಕ್ಕಿದ್ದ ಹಾಗೆ ಕಾಡ್ತಾ ಇದೆ, ಇಲ್ಲ ಏನಾದರೂ ಮಾಡ್ಕೊಂಡ್ಬಿಡೋಣ ಅಂತ ಹೇಳಿ ಅನ್ನಿಸ್ತಾ ಇದೆ, ಇದ್ದಕ್ಕಿದ್ದ ಹಾಗೆ ಎಲ್ಲ ಅಗತ್ಯಕ್ಕನುಸಾರವಾಗಿ ಎಲ್ಲ ಇದ್ರೂ ಕೂಡ ಜೀವನದಲ್ಲಿ ಏನೋ ಕಳ್ಕೊಂಡಿದ್ದೀನಿ ಅನ್ನೋ ರೀತಿಲಿ ಇದ್ದೀರಾ ಅಂದರೆ ಬಾಬಾ ನಿಮಗೆ ನೇರವಾಗಿ ಇಲ್ಲಿ ಆದೇಶ ಮಾಡ್ತಾ ಇದ್ದಾರೆ, ಆಗಾಗ ನನ್ನನ್ನು ಭೇಟಿಯಾಗು ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಅಂದರೆ ನೀವು ಬಾಬಾರವರ ಮಂದಿರಕ್ಕೆ ಆಗಾಗ ಹೋಗಬೇಕು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗೆ ಈ ರೀತಿ ಭಯ ಕಾಡ್ತಾ ಇದೆ, ನಿಮ್ಮ ಮನಸ್ಸಲ್ಲಿ ನಕಾರಾತ್ಮಕತೆ ಮೂಡ್ತಾ ಇದೆ, ನಿಮ್ಮ ಜೀವನದಲ್ಲಿ ಎಲ್ಲವೂ ಸರಿ ಇದ್ರೂ ಕೂಡ ಏನೂ ಸರಿ ಇಲ್ಲ ಅಂತೇಳಿ ನಿಮ್ಗೆ ಅನ್ನಿಸ್ತಾ ಇದೆ ಅಂದರೆ ಖಂಡಿತವಾಗಿಯೂ ನೀವು ಮಲಗುವ ಕೋಣೆಯಲ್ಲಿ ಒಂದು ತುಪ್ಪದ ದೀಪವನ್ನು ಪುಟ್ಟ ಹಣತೆಯಲ್ಲಿ ಅಂದರೆ ಮಣ್ಣಿನ ಹಣತೆಯಲ್ಲಿ ಬೆಳಗಿಸಿ ಇಟ್ಕೊಂಡು ಮಲ್ಕೊಳ್ಳಿ. ಹಾಗೆ ನೀವು ಮಲಗುವ ಕೋಣೆಯಲ್ಲಿ ಒಂದು ಬಾಬಾರವರ ಫೋಟೋವನ್ನು ಹಾಕ್ಕೊಳ್ಳಿ. ಖಂಡಿತವಾಗಿಯೂ ನಿಮ್ಮಲ್ಲಿರುವ ನಕಾರಾತ್ಮಕತೆಯಿಂದ ಆಗಿರ್ಬೋದು, ಮನೆಯ ನಕಾರಾತ್ಮಕತೆಯಿಂದ ಆಗಿರ್ಬೋದು, ನಿಮ್ಮ ಮೇಲೆ ಕೆಟ್ಟದಾಗಿ ಬೀರ್ತಾ ಇರುವ ಪರಿಣಾಮ ದೂರವಾಗುತ್ತೆ ಅನ್ನುವ ರೀತಿಲಿ ಇಲ್ಲಿ ಮಾಹಿತಿ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಮಕ್ಕಳು ತುಂಬ ಹಠ ಮಾಡ್ತಾ ಇದ್ದಾರೆ, ಯಾವ್ದ್ಯಾವ್ದೋ ರೀತಿಲಿ ವರ್ತನೆ ಮಾಡ್ತಾ ಇದ್ದಾರೆ, ಅಂದರೆ ಮಾತು ಕೇಳ್ತಾ ಇಲ್ಲ, ಅವರ ಮನ ಬಂದಂತೆ ವರ್ತಿಸ್ತಾ ಇದ್ದಾರೆ ಅಂದರೆ ಖಂಡಿತವಾಗಿಯೂ ಬಾಬಾರವರ ಬಳಿ ಒಂದು ಪ್ರಾರ್ಥನೆಯನ್ನು ಮಾಡಿಕೊಂಡು ಅವರ ಮಲಗುವ ಕೋಣೆಯಲ್ಲಿ ಒಂದು ಬಾಬಾರವರ ಫೋಟೋವನ್ನು ಇಟ್ಟು ಪ್ರತಿನಿತ್ಯ ರಾತ್ರಿ ಮಲಗುವ ಮುನ್ನ ಅವರ ಮಲಗುವ ಕೋಣೆಯಲ್ಲಿ ಈ ರೀತಿ ಒಂದು ಹಣತೆಯನ್ನು ಬೆಳಗಿಸಿ ನೋಡಿ, ಖಂಡಿತವಾಗಿ ಪರಿವರ್ತನೆ ಕೆಲವೇ ಕೆಲವು ದಿನಗಳಲ್ಲಿ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ಅವರೇ ಅಲ್ಲಿ ಇರ್ತಾರೆ, ಅವರನ್ನು ಸುರಕ್ಷಿತವಾಗಿಡ್ತಾರೆ. ಹಾಗೆ ಅವರ ಮನಸ್ಸಿನ ಯೋಜನೆಗಳನ್ನು ಯೋಚನೆಗಳನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ತಾರೆ, ಸಚೇತಗೊಳಿಸಿ ಕೊಡ್ತಾರೆ ಅವರ ಆಲೋಚನೆಗಳನ್ನು ಅನ್ನೋ ರೀತಿಯಲ್ಲಿ, ಅಂದರೆ ಪರಿವರ್ತನೆ ತರ್ತಾರೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಪರಿಹಾರವನ್ನು ಮಾಡ್ಕೊಳ್ಬೋದು. ಯಾವುದೋ ಒಂದು ಬದಲಾವಣೆಯನ್ನು ಬಯಸಿ ಒಂದು ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀರಾ ಅಂದರೆ ದೃಢವಾದ ನಂಬಿಕೆ ಇರಬೇಕು. ಆ ನಂಬಿಕೆಯಲ್ಲಿ ವಿಶ್ವಾಸ ಇದ್ದಾಗ ಮಾತ್ರ ಆ ಪರಿಹಾರ ಕೆಲಸ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ನಿಮ್ಮ ಮನಸ್ಸಿನಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ನಿಮ್ಮ ಮನೆಯಲ್ಲಿರುವ ನಕಾರಾತ್ಮಕತೆಯನ್ನು ನಾನು ದೂರ ಮಾಡ್ತಾ ಇದ್ದೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗೆ ನೀವು ಕೂಡ ಬಂದಿಯಾಗಿದ್ದೀರಾ, ಕೆಲವು ವಿಚಾರಗಳಲ್ಲಿ ಬಂಧನಕ್ಕೊಳಗಾಗಿದ್ದೀರಾ. ಅದು ವೈಯಕ್ತಿಕ ವಿಚಾರವಾಗಿರ್ಬೋದು, ಭೌತಿಕವಾಗಿರ್ಬೋದು. ನೀವು ಒತ್ತಡದಲ್ಲಿದ್ದೀರಾ, ಸಮಸ್ಯೆಗಳನ್ನು ಈ ಸಮಯದಲ್ಲಿ ಎದುರಿಸ್ತಾ ಇದ್ದೀರಾ. ಅದು ನಿಮ್ಮದೇ ಆದ ಸನಿಹದ ಸಂಬಂಧಗಳಿಂದ ನೀವು ನಿಂದನೆಯನ್ನು ಅನುಭವಿಸೋದ್ರ ಜೊತೆಗೆ ಕೆಲವು ದುಃಖಗಳನ್ನು ಎದುರಿಸ್ತಾ ಇದ್ದೀರಾ, ಕೆಲವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಬಾಬಾ ಅವುಗಳಿಂದ ನಾನು ನಿಮ್ಮನ್ನು ಸ್ವತಂತ್ರಗೊಳಿಸ್ತಾ ಇದ್ದೀನಿ ಅನ್ನೋ ರೀತಿಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಅಂದರೆ ನನ್ನ ಪಾದಗಳಲ್ಲಿ ನೀನು ಶರಣಾಗಿದೆಯಾ ಅಂದರೆ ಖಂಡಿತವಾಗಿಯೂ ನಿನ್ನ ಜೀವನದಲ್ಲಿರುವ ಎಲ್ಲ ಕೆಟ್ಟದನ್ನು ನಾನು ದೂರ ಮಾಡ್ತೀನಿ ಅನ್ನೋ ರೀತಿಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಹಾಗೆ ಬಾಬಾ ಇಲ್ಲಿ ನಿಮಗೆ ಇನ್ನೊಂದು ವಿಚಾರವನ್ನು ಹೇಳ್ತಾ ಇದ್ದಾರೆ. ನಿಮ್ಮ ಮನಸ್ಸಿನಲ್ಲಿರುವ ನಕಾರಾತ್ಮಕತೆಯನ್ನು ದೂರ ಮಾಡಿಕೊಳ್ಳುವ ಪ್ರಯತ್ನವನ್ನು ನೀವು ಪ್ರಾಮಾಣಿಕವಾಗಿ ಮಾಡಿ, ಅಲ್ಲಿ ನಾನು ನೆಲೆಯಾಗ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ನಿಮ್ಮನ್ನು ಸೇರಬೇಕಂದ್ರೆ ನಿಮ್ಮಲ್ಲಿರುವ ನೆಗೆಟಿವ್ ಥಾಟ್ಸ್ಗಳನ್ನು ನೀವು ದೂರ ಮಾಡ್ಕೊಳ್ಬೇಕು. ಆಗ ನಾನು ಅಲ್ಲಿ ಬಂದು ವಾಸ ಮಾಡಲಿಕ್ಕೆ ಸಾಧ್ಯವಾಗತ್ತೆ, ನಾನು ಕೂಡ ನಿಮಗೆ ಸಹಾಯ ಮಾಡ್ತೀನಿ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರನೇ ನಾನು ನಿಮ್ಮ ಜೀವನ ಪ್ರವೇಶ ಮಾಡಿದ್ದೀನಿ. ಕಾರಣವಿಲ್ಲದೆ ನಾನು ಯಾರ ಜೀವನವನ್ನು ಪ್ರವೇಶ ಮಾಡೋದಿಲ್ಲ. ಕಾರಣವಿಲ್ಲದೆ ಯಾರೂ ಕೂಡ ನನ್ನನ್ನು ಪೂಜಿಸಲು ಸಾಧ್ಯವಿಲ್ಲ, ಭಜಿಸಲು ಸಾಧ್ಯವಿಲ್ಲ, ನನ್ನ ಬಳಿ ಬರಲೂ ಸಾಧ್ಯವಿಲ್ಲ. ನನ್ನ ಇಚ್ಛೆಯಂತೆ ನನ್ನ ಯೋಜನೆಯ ಒಂದು ಭಾಗವನ್ನು ಹಾಕಿಸ್ಕೊಂಡಿದ್ದೀನಿ ನಿಮ್ಮನ್ನು. ಹಾಗಾಗಿ ನಿಮ್ಮ ಜೀವನದಲ್ಲಿರುವ ಎಲ್ಲ ದುಃಖಗಳನ್ನಾಗಿರ್ಬೋದು, ಅಡೆತಡೆಗಳನ್ನಾಗಿರ್ಬೋದು ನಿವಾರಣೆ ಮಾಡ್ತೀನಿ. ಹಾಗೆ ನಿಮ್ಮ ಜೊತೆಯೇ ಇದ್ದು ನಿರಂತರವಾದ ಒಂದು ಗೆಲುವಿಗೂ ಕೂಡ ನಾನು ಸಾಕ್ಷಿ ಆಗಲಿದ್ದೇನೆ ಅನ್ನುವ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಂಬಿಕೆ ಇಟ್ಟು ಆ ಕೆಲಸದಲ್ಲಿ ಮುಂದುವರಿರಿ, ನನ್ನ ರಕ್ಷಣೆ, ನನ್ನ ಮಾರ್ಗದರ್ಶನ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾರೆ. ಹಾಗೆ ನಿಮ್ಮ ಮೂಲಕ ನಾನು ಆಗಾಗ ಏನಾದರೂ ಕೆಲವು ಸಹಾಯಗಳನ್ನು ಪಡ್ಕೊಳ್ತಾನೆ ಇರ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಪ್ರಾಣಿ ಪಕ್ಷಿಗಳನ್ನು ನೋಡಿ ನಿಮ್ಮಲ್ಲಿ ದಯೆ ಮೂಡಿ, ಕರುಣೆ ಮೂಡಿ, ಪ್ರೇಮ ಮೂಡಿ ನೀವು ಏನಾದರೂ ಅವುಗಳಿಗೆ ಸಹಾಯ ಮಾಡಿದರೆ, ಅಂದರೆ ನೀರು ಕೊಡ್ತಿರೋ ಇಲ್ಲ ಕಾಳು ಕಡಿ ಹಾಕ್ತಿರೋ, ಅದು ನೇರವಾಗಿ ನನಗೆ ಬಂದು ಸಲ್ತಾ ಇದೆ. ಇದೇ ನೀವು ನನಗೆ ಮಾಡ್ತಾ ಇರುವ ಪ್ರೀತಿಯ ಪೂಜೆ ಅಂಥೇಳಿ ನಾನು ಸ್ವೀಕರಿಸಿದ್ದೇನೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಕೆಲವರಿಗೆ ಇಲ್ಲಿ ಪೂಜೆ ಮಾಡಲಿಕ್ಕೆ ಆಗ್ತಾ ಇಲ್ಲ, ಮನೆಯಲ್ಲಿ ಏನಾದರೂ ಸಮಸ್ಯೆ ಇರ್ಬೋದು, ಇಲ್ಲ ಯಾರಾದರೂ ನಿಮ್ಮನ್ನು ತಡೀತಾ ಇರ್ಬೋದು, ಇಲ್ಲ ನಿಮ್ಮ ನಂಬಿಕೆಯನ್ನು ಯಾರಾದರೂ ತಿರಸ್ಕಾರ ಮಾಡ್ತಾ ಇರ್ಬೋದು. ಹಾಗಾಗಿ ನೀವು ಈ ಸಮಯದಲ್ಲಿ ಈ ಗೊಂದಲದಲ್ಲಿ ಇದ್ದೀರಾ. ಅದಕ್ಕೋಸ್ಕರ ಬಾಬಾ ಇಲ್ಲಿ ಉತ್ತರ ಕೊಡ್ತಾ ಇದ್ದಾರೆ. ನೀವು ಮಾಡುವ ಒಂದು ನಿಸ್ಸಹಾಯಕರ ಸೇವೆ, ಅದು ಪ್ರಾಣಿ ಪಕ್ಷಿಗಳ ಸೇವೆಯೇ ಆಗಿರ್ಬೋದು, ಇಲ್ಲ ಯಾರಿಗಾದರೂ ಒಂದು ಹೊತ್ತು ಊಟ ಕೊಡಿಸ್ತಾ ಇದ್ದೀರಾ, ಇಲ್ಲ ನಿಮ್ಮ ಕೈಲಾದ ಒಂದು ರೂಪಾಯಿನೇ ದಾನ ಮಾಡ್ತಾ ಇದ್ದೀರಾ ಅಂದರೆ ಅದನ್ನು ನಾನು ಪೂಜೆ ಅಂತೇಳಿ ಸ್ವೀಕರಿಸ್ತಾ ಇದ್ದೀನಿ. ಹಾಗಾಗಿ ನೀವು ಯಾವುದೇ ರೀತಿ ಆತಂಕಕ್ಕೆ ಒಳಗಾಗೋದು ಬೇಡ, ಈ ರೀತಿ ಕೂಡ ನಾನು ನಿಮ್ಮ ಪೂಜೆಯನ್ನು ಸ್ವೀಕರಿಸ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ನಾನು ಪರಿವರ್ತನೆಗಳನ್ನು ಸಂತೋಷದ ಮೂಲಕ ತುಂಬಿಸ್ತೀನಿ, ಇದು ನನ್ನ ಭರವಸೆಯಾಗಿದೆ ನನ್ನ ಕಡೆಯಿಂದ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ನಿಮಗೆ ಮಾತು ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಎಂಥದ್ದೇ ಕಷ್ಟಗಳಿರಲಿ, ದುಃಖಗಳಿರಲಿ, ಗುರುವನ್ನು ನಂಬಿದ್ದೀರಾ, ಬಾಬಾರವರ ಪಾದಗಳಲ್ಲಿ ಆ ವಿಚಾರಗಳನ್ನ ಇಟ್ಟು ಶರಣಾಗಬೇಕು. ಪೂರ್ಣ ಪ್ರಮಾಣದಲ್ಲಿ ಸರೆಂಡರ್ ಆಗಬೇಕು. ಯಾರೂ ಕೂಡ ನಿಮ್ಮ ನಂಬಿಕೆಯನ್ನು ಅಲುಗಾಡಿಸುವಂತಿರಬಾರ್ದು. ಆ ಶರಣಾಗತಿಯ ಭಾವ ಅದಕ್ಕೆ ತಕ್ಕ ಹಾಗೆ ಕೆಲವು ಪರೀಕ್ಷೆಗಳೊಂದಿಗೆ ಬಾಬಾ ನಿಮಗೆ ಕೆಲವು ಪಾಠಗಳನ್ನು ಕಲಿಸುವ ಮೂಲಕ ನೀವು ಬಯಸಿದ್ದನ್ನು ನಾನು ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಇಲ್ಲಿ ಬಾಬಾ ಹೇಳ್ತಿದ್ರೆ ನಿಮ್ಮ ಮನಸ್ಸಿನ ಒಂದು ಆಲಸ್ಯವನ್ನಾಗಿರ್ಬೋದು, ಇಲ್ಲ ಮನಸ್ಸಿನ ಖಿನ್ನತೆ ಭಯವನ್ನಾಗಿರ್ಬೋದು ದೂರ ಮಾಡಿಕೊಂಡು ನೀವು ಮುಂದೆ ಹೋಗಲಿಕ್ಕೆ ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಆದರೆ ಈ ರೀತಿ ಪರಿವರ್ತನೆ ಆಗಲಿಕ್ಕೂ ಕೂಡ ಒಂದು ಕಾರಣ ಇದೆ. ಅಂದರೆ ನೀವು ಹಿಂದೆ ತುಂಬ ನೋವನ್ನು ಅನುಭವಿಸಿದ್ರಿ, ನಿಂದನೆಗಳನ್ನು ಅನುಭವಿಸಿದ್ರಿ, ಅದರಿಂದ ನಿಮ್ಮ ಮನಸ್ಥಿತಿಯನ್ನು ಕುಗ್ಗಿಸ್ಕೊಂಡು ನೀವು ನಿಮ್ಮಲ್ಲೇ ಒಂದು ಆಲಸ್ಯವನ್ನು ಮೂಡಿಸ್ಕೊಂಡಿದ್ರಿ. ಆದರೆ ನಿಮ್ಮ ಜೀವನದಲ್ಲಿ ಈಗ ಒಂದು ಬದಲಾವಣೆ ಬಂದಿದೆ, ಅದು ಹೊಸ ತಿರುವಿನೊಂದಿಗೆ ಬಂದಿದೆ. ಹಾಗಾಗಿ ಆ ಆತ್ಮವಿಶ್ವಾಸದೊಂದಿಗೆ ನೀವು ನಿಮ್ಮನ್ನು ಬದಲಾಯಿಸಿಕೊಂಡು ಒಂದು ಹೊಸ ವಿಚಾರದತ್ತ ಮುಖ ಮಾಡಿದ್ದೀರಾ. ಖಂಡಿತವಾಗಿಯೂ ಅದರಲ್ಲೇ ಮುಂದುವರೆದ್ರೆ ನೀವೇನು ಅಂದ್ಕೊಂಡಿದ್ದೀರೋ ಆ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯವಾಗುತ್ತೆ, ನನ್ನ ಆಶೀರ್ವಾದ ಇದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ತಂದೆ ತಾಯಿ ಯಾವುದೋ ಒಂದು ಜಾಗಕ್ಕೆ ಹೋಗಿ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗಿ ಈ ಸಮಯದಲ್ಲಿ ಅವರ ಮಾತನ್ನು ನೀವು ಕೇಳಬೇಕು ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅದರಿಂದ ನಿಮ್ಮ ಜೀವನಕ್ಕೆ ಒಂದು ತಿರುವು ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಕೆಲವೊಬ್ಬರ ಈಗಿನ ಮನಸ್ಥಿತಿಯ ಪ್ರಕಾರ ನೀವು ಇರುವ ಜಾಗ ನಿಮಗೆ ಸೇಫ್ ಅಲ್ಲ ಅಂತೇಳಿ ಅನಿಸ್ತಾ ಇದೆ. ಅದರಿಂದ ಹೊರಗೆ ಬರಬೇಕು ಅಂತೇಳಿ ನೀವು ತೀರ್ಮಾನವನ್ನು ಮಾಡ್ಕೊಂಡಿದ್ದೀರಾ. ಖಂಡಿತ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ, ತೀರ್ಮಾನವನ್ನು ಗಟ್ಟಿಯಾಗಿಸು, ದೃಢ ನಿರ್ಧಾರದಿಂದ ಹೊರಗೆ ಬಾ, ನಿನಗೆ ಎಲ್ಲ ಒಳ್ಳೆಯದಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಆದರೆ ಒಂದು ಸಾರಿ ನೀನು ತೀರ್ಮಾನ ಮಾಡಿ ಮುಂದೆ ಹೋದೆ ಅಂದರೆ ಹಿಂದೆ ತಿರುಗಿ ನೋಡುವ ಅವಕಾಶವೇ ಇರೋದಿಲ್ಲ. ಅಂದರೆ ಹಿಂದೆ ನೀವು ಮರಳಿ ಹೋಗ್ತೀನಿ, ಆ ಸಂಬಂಧವನ್ನು ಸರಿಪಡಿಸ್ಕೊಳ್ತೀನಿ ಅಂದರೆ ಆಗೋದಿಲ್ಲ. ಹಾಗಾಗಿ ಮುಂದೆ ಇಡುವ ಹೆಜ್ಜೆಯ ಜೊತೆಗೆ ಒಂದು ನಿರ್ಧಾರವನ್ನು ಬಲವಾಗಿ ಮಾಡಿ ನಂತರ ಮುಂದುವರಿರಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಯಾರೋ ಒಂದು ಸಂಬಂಧದಿಂದ ಹೊರಗೆ ಬರಬೇಕು ಅಂತೇಳಿ ಪ್ರಯತ್ನ ಪಡ್ತಾ ಇದ್ದೀರಾ ಅಂದರೆ ನೀವು ಇಲ್ಲಿ ಒಂದಲ್ಲ ಹತ್ತು ಬಾರಿ ಯೋಚನೆ ಮಾಡಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ಬರ್ತಾ ಇದೆ ಮೆಸೇಜ್. ಯಾಕಂದರೆ ಒಂದು ಸಾರಿ ಒಡೆದೋದ ಕನ್ನಡಿಯನ್ನು ಮತ್ತೆ ಸರಿಪಡಿಸ್ಕೊಂಡ್ರೂ ಕೂಡ ಅದು ಮೊದಲಿನಂತಾಗೋದಿಲ್ಲ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಏನಾದರೂ ಸರಿಪಡಿಸ್ಕೊಳ್ಳೋಕ್ಕೆ ಸಾಧ್ಯನಾ ಅಂತೇಳಿ ಮೊದಲು ಯೋಚನೆ ಮಾಡಿ ನಂತರ ತೀರ್ಮಾನವನ್ನು ತಗೊಳ್ಳಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಸರಿಪಡಿಸ್ಕೊಳ್ಳೋಕ್ಕಾಗದೇ ಇರೋ ಸಮಸ್ಯೆ ಯಾವುದೂ ಇಲ್ಲ. ಹೊಸದನ್ನು ಹುಡುಕುವ ಬದಲು ಇದನ್ನು ಸರಿಪಡಿಸ್ಕೊಳ್ಳೋಕ್ಕಾಗತ್ತಾ ಅಂತ ರೀತಿಲಿ ಪ್ರಾಮಾಣಿಕ ಪ್ರಯತ್ನವನ್ನು ಪಡಿ. ನಾನು ಯಾವ್ದಾದ್ರು ರೀತಿಲಿ ನಿಮಗೆ ಸಹಾಯ ಮಾಡೋಕ್ಕಾಗುತ್ತಾ ಅನ್ನೋ ರೀತಿಲಿ ದಾರಿಯನ್ನು ತೋರಿಸ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅದು ಕೂಡ ನನ್ನಲ್ಲಿ ನಿಮ್ಮ ನಂಬಿಕೆ ವಿಶ್ವಾಸ ದೃಢವಾಗಿದ್ದಾಗ ಮಾತ್ರ ಆ ಪರಿವರ್ತನೆ ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರು ಪ್ರೀತಿಯ ವಿಚಾರದಲ್ಲಿ ಈ ಸಮಯದಲ್ಲಿ ಬಹಳನೇ ತೊಂದರೆಯಲ್ಲಿದ್ದೀರಾ, ಅಂದರೆ ಆತಂಕದಲ್ಲಿ ಇದ್ದೀರಾ, ಭಯದಲ್ಲಿ ಇದ್ದೀರಾ, ಆ ಪ್ರೀತಿ ನನಗೆ ಸಿಗುತ್ತೋ ಇಲ್ಲೋ ಅನ್ನೋ ರೀತಿಲಿ ನೀವು ಒಂದು ಒತ್ತಡದಲ್ಲಿ ಇದ್ದೀರಾ, ಖಿನ್ನತೆಗೂ ಕೂಡ ಜಾರಿದ್ದೀರಾ, ಅಳ್ತಾ ಇದ್ದೀರಾ, ಏನು ಮಾಡೋದು ಅಂತಲೂ ನಿಮಗೆ ತಿಳಿತಾ ಇಲ್ಲ ಅನ್ನೋ ರೀತಿಲಿ ನಿಮ್ಮ ಮನಸ್ಥಿತಿ ಇದೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಯಾವುದು ಇದೆಯೋ ನಿಮ್ಮ ಭಾಗ್ಯದಲ್ಲಿ ಅದು ಖಂಡಿತವಾಗಿಯೂ ನಿಮಗೆ ಸಿಗುವ ಹಾಗೆ ನಾನು ಮಾಡ್ತೀನಿ. ಅದು ಯಾವುದು ನಿಮ್ಮ ಭಾಗ್ಯದಲ್ಲಿಲ್ವೋ ಅದು ನಿಮಗೆ ಯಾವುದೇ ಕಾರಣಕ್ಕೂ ನೋವು ಕೊಡೋದಿಲ್ಲ, ಅದು ನಿಮಗೆ ಯಾವುದೇ ಕಾರಣಕ್ಕೂ ತೊಂದರೆನೂ ಕೊಡೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಿದ್ದು, ನಿಷ್ಕಲ್ಮಶವಾದ ಪ್ರೇಮ ಭಾವವನ್ನು ಹೊಂದಿದರೆ ಅದು ಖಂಡಿತವಾಗಿಯೂ ನಿಮಗೆ ಸಿಕ್ಕೇ ಸಿಗುತ್ತೆ. ಆ ಪ್ರಾಮಾಣಿಕ ಪ್ರಯತ್ನ ಮುಂದುವರಿಸಿ, ಖಂಡಿತವಾಗಿಯೂ ನೀವು ಇಚ್ಛಿಸಿದ್ದು ನಿಮ್ಮನ್ನು ಬಂದು ಸೇರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಯಾವುದೇ ಒಂದನ್ನು ಪಡ್ಕೊಳ್ಳಬೇಕಾದ್ರೂ ನಾವು ನಿಷ್ಕಲ್ಮಶ ಭಾವದಿಂದ ಒಂದು ಹೋರಾಟದ ರೀತಿಯಲ್ಲಿ ಅದನ್ನು ಪಡ್ಕೊಳ್ಬೇಕು ಅನ್ನೋ ರೀತಿ ನಾವು ಸಂಯಮದಿಂದ ವರ್ತಿಸಿದಾಗ, ಪ್ರಾರ್ಥನೆಯನ್ನು ಮಾಡಿದಾಗ ಈ ಪ್ರಕೃತಿಯು ಕೂಡ ನಿಮಗೆ ಸಹಾಯ ಮಾಡುತ್ತೆ ಅದನ್ನು ಪಡ್ಕೊಳ್ಳೋಕ್ಕೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಅದೇ ಅದು ನಿಮಗೆ ಕೆಟ್ಟದಾಗಿದೆ ಅನ್ನೋ ರೀತಿಲಿ ಏನಾದರೂ ಇದ್ದರೆ ಖಂಡಿತವಾಗಿ ಅದು ನಿಮಗೆ ತೊಂದರೆ ಕೊಡೋದಿಲ್ಲ, ಅಂದರೆ ಅದು ನಿಮಗೆ ಸಿಗೋದಿಲ್ಲ, ಆವಾಗ ನಿಮ್ಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ಈಗ ಕ್ಷಣಿಕವಾಗಿ ಅದು ನಿಮಗೆ ದುಃಖ ತರ್ಬೋದು, ಆದರೆ ಮುಂದಿನ ಭವಿಷ್ಯ ಸುರಕ್ಷಿತವಾಗಿರುತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗಾಗಿ ನೀವೇನನ್ನ ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಆ ವಿಚಾರಣೆಯನ್ನು ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಿ ನೀವು ಕೊಟ್ಟದ್ದು ನನಗಿರಲಿ ತಂದೆ ಅನ್ನೋ ರೀತಿಲಿ ನೀವು ಸಮರ್ಪಣೆಯಾದಾಗ ಖಂಡಿತ ಬಾಬಾ ಪ್ರಸನ್ನರಾಗಿ ನಿಮ್ಮ ಜೀವನಕ್ಕೆ ಯಾವುದು ಅತಿ ಉತ್ತಮವೋ ವಿಶೇಷವಾದ ವ್ಯಕ್ತಿತ್ವವನ್ನು ರೂಪಿಸಿಕೊಡುತ್ತಾ ಅದನ್ನೇ ಕೊಡ್ತಾರೆ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಯಾವುದನ್ನೇ ಪಡಿಬೇಕು ಅಂದ್ಕೊಂಡ್ರೂ ಕೂಡ ಇಲ್ಲಿ ನಮ್ಮ ಇಚ್ಛೆಯಂತೆ ಅಲ್ಲ, ಭಗವಂತನ ಪ್ರೇರಣೆ ಮೊದಲೇ ಆಗಿರುತ್ತೆ, ಅದಕ್ಕೆ ತಕ್ಕ ಹಾಗೆ ನಾವು ಪಾತ್ರಧಾರಿಗಳಾಗಿರ್ತೀವಿ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ನಮ್ಮ ಪಾತ್ರಗಳಿಗೆ ತಕ್ಕ ಹಾಗೆ ನಾವು ಅಭಿನಯವನ್ನು ಮಾಡಲೇಬೇಕಾಗತ್ತೆ. ಆದರೆ ಆ ಗುರುವಿನ ಶರಣದಲ್ಲಿ ನಾವಿದ್ದಾಗ ಆ ಅಭಿನಯಕ್ಕೆ ಒಂದು ಪ್ರಾಮುಖ್ಯತೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಮಾಹಿತಿ ಬರ್ತಾ ಇದೆ ಸ್ನೇಹಿತರೆ. ಅಂದರೆ ಜೀವನದಲ್ಲಿ ಒಂದು ಪಾತ್ರವನ್ನು ನಿರ್ವಹಿಸಬೇಕಾದ್ರೆ ಅಡ್ಡಿ ಆತಂಕಗಳಾಗಿರ್ಬೋದು, ಭಯ ಆಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು ಕಾಡ್ತಾ ಇರ್ತವೆ. ಆದರೆ ಗುರುವಿನ ಶರಣದಲ್ಲಿದ್ದಾಗ ಆ ಅಭಿನಯವನ್ನು ತಕ್ಕ ಮಟ್ಟಿಗಾದರೂ ನಾವು ಸರಿಪಡಿಸ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗುತ್ತೆ, ಮಾರ್ಗದರ್ಶನ ಮಾಡ್ತಾ ಇರ್ತಾರೆ. ಯಾವ ರೀತಿ ಅದರಲ್ಲಿ ನಾವು ಉನ್ನತಿಯನ್ನು ಪಡ್ಕೊಳ್ಬೋದು ಅನ್ನೋ ರೀತಿಲಿ ನಮಗೆ ನಿರಂತರವಾಗಿ ಮಾರ್ಗದರ್ಶನ ಸಿಗ್ತಾ ಹೋಗುತ್ತೆ ರಕ್ಷಣೆಯ ಜೊತೆಗೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಏನನ್ನೇ ಪಡ್ಕೊಳ್ಬೇಕು ಅಂತ ಇದ್ದೀರಾ ಅಂದರೂ ಕೂಡ ಧ್ಯಾನಕ್ಕೆ ಒಳಗಾಗಿ, ಅಂದರೆ ಗುರುವಿನ ಶರಣದಲ್ಲಿ ಶರಣಾಗಿ ಅವರ ಸ್ಮರಣೆಯೊಂದಿಗೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ಹಾಗೆ ಒಂದು ನಿಮ್ಮ ಜೀವನದಲ್ಲಿ ಪ್ರೀತಿಯೇ ಒಂದು ಸಾಧನೆ ಅಂತಲ್ಲ, ಅದನ್ನು ಬಿಟ್ಟು ಕೂಡ ನಿಮ್ಮವರಿಗಾಗಿ, ಅಂದರೆ ನಿಮ್ಮನ್ನೇ ಕಾಳಜಿ ಮಾಡಿ ಬೆಳೆಸಿದವರಿಗಾಗಿ ಕೂಡ ನಿಮ್ಮ ಪ್ರೀತಿ ಇರಲಿ ಅನ್ನೋ ರೀತಿಯಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ನೀವು ನಿಮಗಾಗಿ ಪ್ರೀತಿಯನ್ನು ಯಾರು ಕೊಡ್ತಾ ಇದ್ದಾರಲ್ಲ ಅವರ ಪ್ರೀತಿಯನ್ನು ನೀವು ಅರ್ಥ ಮಾಡ್ಕೊಂಡಾಗ, ಅವರ ಕಾಳಜಿಯನ್ನು ನೀವು ಅರ್ಥ ಮಾಡ್ಕೊಂಡಾಗ, ನೀವು ಯಾವ ಪ್ರೀತಿಯನ್ನು ಹಂಬಲಿಸ್ತಾ ಇದ್ದೀರಲ್ಲ ಆ ಪ್ರೀತಿ ಶ್ರಮ ಪಡದೆ ನಿಮ್ಮನ್ನು ಬಂದು ತಲುಪುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಅಂದರೆ ನೀವು ಏನನ್ನು ಕೊಡ್ತೀರೋ ಅದು ನಿಮಗೆ ಮರಳಿ ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ. ಖಂಡಿತ ನೀವೇನು ಇಷ್ಟಪಡ್ತಾ ಇದ್ರೋ ಅದನ್ನು ನನಗೆ ಕೊಡೋಕ್ಕಾಗೋದಿಲ್ಲ ಅಂತಲ್ಲ, ಖಂಡಿತವಾಗಿ ಅದರಲ್ಲಿ ನಾನು ಪರಿವರ್ತನೆಯನ್ನು ತಂದೇ ತರ್ತೀನಿ. ನೀವು ಪೂರ್ಣ ರೀತಿಲಿ ಶರಣಾದಾಗ, ಒಂದು ಒಳ್ಳೆಯ ಮನಸ್ಥಿತಿಯನ್ನು, ಉದ್ದೇಶವನ್ನು ಹೊಂದಿ ಸಮರ್ಪಣೆಯಾದಾಗ ಮಾತ್ರ ಅದರಲ್ಲಿ ನಿಮಗೆ ಪರಿವರ್ತನೆ ಹಂತ ಹಂತವಾಗಿ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಕೆಲವರು ಅಂದ್ಕೊಳ್ತಾ ಇದ್ದಾರೆ, ಬಾಬಾನ ನಾನು ತುಂಬ ಪೂಜಿಸ್ತಾ ಇದ್ದೀನಿ, ನಾನು ಎಲ್ಲ ರೀತಿಲೂ ಅವರ ಸೇವೆಯನ್ನು ಮಾಡಿದ್ದೀನಿ, ಆದರೂ ಕೂಡ ನನ್ನ ಜೀವನದಲ್ಲಿ ನಾನು ಒಂಟಿತನದ ಫೀಲ್ ಮಾಡ್ಕೊಳ್ತಾ ಇದ್ದೀನಿ, ಈ ರೀತಿಲಿ ನನ್ನ ಜೊತೆ ಯಾರೂ ಇಲ್ಲ ಅಂತೇಳಿ ನನಗೆ ಅನ್ನಿಸ್ತಾ ಇದೆ ಅಂತ ಹೇಳಿ ಅಂದ್ಕೊಂಡಿದ್ದಾರೆ. ಹಾಗೆ ಕಷ್ಟಗಳು ಕೂಡ ನನ್ನನ್ನು ಎಡೆಬಿಡದೆ ಕಾಡ್ತಾ ಇದ್ದಾವೆ ಅಂತೇಳಿ ನೀವು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀರಾ. ಆದರೆ ಬಾಬಾ ಹೇಳ್ತಿದ್ರೆ, ನಿಮ್ಮ ಉಸಿರಿಗಿಂತಲೂ ವೇಗವಾಗಿ ನಾನು ನಿಮ್ಮ ಹತ್ತಿರವಿದ್ದೇನೆ, ಅದಕ್ಕಾಗಿ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಕಾಣಲಿಕ್ಕೆ ನೀವು ಸಾಧ್ಯವಾಗಿದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನನ್ನ ಉಪಸ್ಥಿತಿ ನಿಮ್ಮ ಜೀವನದಲ್ಲಿ ಇದೆ, ನಿಮ್ಗದು ಕಾಣಿಸ್ತಾ ಇಲ್ಲ, ದುಃಖ ಕಷ್ಟಗಳು ಎದ್ದು ಕಾಣ್ತಾ ಇದ್ದಾವೆ, ಆದರೆ ನಾನು ನಿಮಗೆ ದಾರಿ ತೋರಿಸುವ ಮೂಲಕ ಆ ಉಪಸ್ಥಿತಿಯ ಅನುಭೂತಿಯನ್ನು ನಾನು ಮಾಡಿ ಮಾಡಿಸಿಯೇ ತೀರುತ್ತೇನೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ನೀವು ಬಾಬಾರವರಲ್ಲಿ ನಂಬಿಕೆ ಇಟ್ಟಿದ್ದೀರಾ, ಖಂಡಿತ ಬಾಬಾ ನಿಮಗೆ ಜೀವನದಲ್ಲಿ ಒಂದು ಪರಿವರ್ತನೆಯನ್ನು ತರ್ತಾರೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಶಿರಡಿಗೆ ಹೋಗ್ಲಿಕ್ಕೂ ಕೂಡ ತುಂಬ ಜನ ಹಂಬಲಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಬಾಬಾ ಹೇಳ್ತಿದ್ರೆ, ನನ್ನ ಇಚ್ಛೆ ಇಲ್ಲದೆ ನಮ್ಮ ನನ್ನ ಇಚ್ಛೆ ಇಲ್ಲದೆ ನನ್ನ ಸಮಾಧಿಯ ಸಮಕ್ಷಮ ಯಾರನ್ನೂ ಕೂಡ ನಾನು ನಿಲ್ಲಲು ಬಿಡುವುದಿಲ್ಲ. ನನ್ನ ಇಚ್ಛೆಯಂತೆ ನಾನು ನಿಮ್ಮನ್ನು ಕರೆಸಿಕೊಳ್ಳುತ್ತೇನೆ. ಸಮಯ ಬಂದಾಗ ಆ ಸುಸಮಯ ನಿಮ್ಮ ಜೀವನದಲ್ಲಿ ಆದಷ್ಟು ಬೇಗನೆ ಬರುತ್ತೆ, ಅದು ವಿಶೇಷವಾದ ರೀತಿಯಲ್ಲಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಕೆಲವರ ಎನರ್ಜಿಯ ಪ್ರಕಾರ ನಿಮ್ಮ ಜೀವನದಲ್ಲಿ ನೀವು ಏನನ್ನಾದರೂ ಮಾಡಬೇಕು ಅಂತ ಹೇಳಿ ಹಂಬಲಿಸ್ತಾ ಇದ್ದಾರೆ. ಆದರೆ ಕೆಲವರು ಅದನ್ನು ತಡೀತಾ ಇರ್ಬೋದು, ಇಲ್ಲ ನಕಾರಾತ್ಮಕತೆ ಆಗಿರ್ಬೋದು, ಇಲ್ಲ ನಿಮ್ಮ ಆಲಸ್ಯ ಆಗಿರ್ಬೋದು, ಇಲ್ಲ ನನಗೆ ಸಪೋರ್ಟಿಗೆ ಯಾರೂ ಇಲ್ಲ ಅನ್ನುವ ನಿಮ್ಮ ಮನೋಭಾವ ಆಗಿರ್ಬೋದು, ನಿಮ್ಮಲ್ಲಿ ಅಡ್ಡಿ ಆತಂಕಗಳನ್ನು ತಂದು ನಿಮ್ಮನ್ನು ತಡೀತಾ ಇದೆ. ಆದರೆ ದೃಢವಾದ ನಂಬಿಕೆಯೊಂದಿಗೆ ನನ್ನ ಜೊತೆ ನನ್ನ ಗುರುವಿದ್ದಾರೆ, ಆ ಭಗವಂತನಿದ್ದಾನೆ ಅನ್ನುವ ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ನೀವು ಮುಂದುವರೆದಾಗ ಆ ದೈವಿ ಶಕ್ತಿಗಳ ಆಶೀರ್ವಾದದೊಂದಿಗೆ ನಿಮಗೆ ದಾರಿ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರು ಜನ ಏನು ಅಂದ್ಕೊಳ್ತಾರೋ ಏನೋ ಅನ್ನೋ ರೀತಿಲೂ ಕೂಡ ಯೋಚನೆ ಮಾಡ್ತಾ ಇದ್ದೀರಾ. ಹಾಗೆ ಆರ್ಥಿಕ ಪರಿಸ್ಥಿತಿ ಕೂಡ ಸರಿ ಇಲ್ಲ ಅಂತೇಳಿ ಯೋಚಿಸ್ತಾ ಇದ್ದಾರೆ. ಆದರೆ ನೀವು ಒಂದು ಪ್ರಯತ್ನ ಪಟ್ಟಾಗಲೇ ತಾನೇ ಅದರಲ್ಲಿ ಸೋಲಾಗುತ್ತೋ ಗೆಲುವಾಗುತ್ತೋ ಅಂತೇಳಿ ಗೊತ್ತಾಗೋದು. ಭಾಗ್ಯ ಕೊಡುವವನು ನಾನು, ಭಾಗ್ಯ ಕೊಡುವವನು ನಾನಾಗಿದ್ದೇನೆ. ನನ್ನ ಮೇಲೆ ನಂಬಿಕೆ ಇಟ್ಟು ಪ್ರಾಮಾಣಿಕ ಪ್ರಯತ್ನವನ್ನು ಪಡಿ. ಹಾಗಾಗಿ ನಾನು ನಿಮ್ಮನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ ಒಂದು ಪರಿವರ್ತನೆ ತರಲಿಕ್ಕೋಸ್ಕರ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಂಬಿಕೆ ದೃಢವಾಗಿರಬೇಕು. ನಮ್ಮಿಂದ ಏನೂ ಆಗೋದೇ ಇಲ್ಲ ಅನ್ನೋ ರೀತಿಲಿ ನೀವು ಸೋಲು ಒಪ್ಕೊಂಡಾಗ ಖಂಡಿತ ಅದು ಏನೂ ಆಗೋದಿಲ್ಲ. ನಿಮ್ಮಿಂದ ಎಲ್ಲ ಸಾಧ್ಯ, ನನ್ನ ಜೊತೆ ಆ ಭಗವಂತನಿದ್ದಾನೆ, ನನ್ನ ಸೃಷ್ಟಿಗೆ ಕಾರಣನಾಗಿದ್ದಾನೆ ಅಂದಮೇಲೆ ಖಂಡಿತವಾಗಿಯೂ ಇಲ್ಲಿ ನನಗೂ ಕೂಡ ಒಂದು ಸ್ಥಾನ ಮಾನ ಗೌರವವನ್ನು ತಂದು ಕೊಡ್ತಾರೆ. ಅವರ ಮೇಲೆ ನಾನು ನಂಬಿಕೆ ಇಟ್ಟು ಮುಂದುವರಿಯೋಣ. ನನ್ನ ಬೆನ್ನ ಹಿಂದೆ ನಿಂತು ಮಾತಾಡ್ತಾ ಇರುವ ಜನರಾಗಿರ್ಬೋದು, ಇಲ್ಲ ನಿಂದನೆ ಮಾಡ್ತಾ ಇರುವ ಜನರ ಮಾತಿಗೆ ನಾನು ತಲೆ ತಗ್ಗಿಸಿ ಎಷ್ಟು ಕುಗ್ತಾ ಹೋಗ್ತೀನೋ ನನ್ನ ಜೀವನದಲ್ಲಿ ಅಷ್ಟೇ ನಾನು ಸೋಲ್ತೀನಿ ಅನ್ನುವ ರೀತಿಯಲ್ಲಿ ನೀವು ಪಾಠಗಳನ್ನು ಕಲಿತು ನಿಮ್ಮ ಮನದಲ್ಲಿರುವ ಆಲಸ್ಯಗಳನ್ನು ದೂರ ಮಾಡಿಕೊಂಡು ನೀವು ನಿಮ್ಮನ್ನು ಒಂದು ದಾರಿಯಲ್ಲಿ ತಗೊಂಡು ಹೋದಾಗ ಆ ಖಂಡಿತ ಆ ದಾರಿಯಲ್ಲಿ ಆ ಗುರುವು ಬಾಬಾ ನಿಮ್ಮ ಜೊತೆಗೆ ಇರ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ನಂಬಿಕೆ ಇಟ್ಟು ಮುಂದುವರಿರಿ. ಅಂದರೆ ಕೆಲವರು ಈ ಆಲೋಚನೆಯನ್ನು ಮಾಡ್ತಾ ಇದ್ದಾರೆ, ನನಗೆ ಯಾರು ಸಪೋರ್ಟು ಇಲ್ಲ, ನಾನು ಹೇಗೆ ಮುಂದುವರಿಲಿ ಅನ್ನೋ ರೀತಿಲಿ ಹೇಳ್ತಾ ಇದ್ದೀರಾ. ಇಲ್ಲ ಅಂದರೆ ಮದುವೆ ವಿಚಾರದಲ್ಲಾಗಿರ್ಬೋದು, ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಹೇಗಪ್ಪ ಮುಂದೆ ನಮ್ಮ ಜೀವನ ಅಂತೇಳಿ ಚಿಂತಿಸ್ತಾ ಇದ್ದಾರೆ. ಚಿಂತೆ ಮಾಡೋದು ಬೇಡ, ನನ್ನ ಚಿಂತನೆ ಮಾಡಿ, ಒಂದೊಂದಾಗಿ ದಾರಿ ನಿಮಗೆ ಸಿಗ್ತಾ ಹೋಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಗುರುವಿನ ಶರಣದಲ್ಲಿದ್ದೀರಾ ಅನ್ನೋದನ್ನು ಮರೆತುಬಿಟ್ಟು ನೀವು ನಿಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಎಷ್ಟು ಚಿಂತೆ ಮಾಡ್ತಾ ಹೋಗ್ತೀರೋ ಅಷ್ಟೇ ನೀವು ಒತ್ತಡಕ್ಕೆ ಒಳಗಾಗ್ತೀರಾ. ಯಾವುದೇ ರೀತಿ ಪರಿಹಾರದ ದಾರಿ ಕೂಡ ಕಾಣ್ತಾ ಹೋಗೋದಿಲ್ಲ, ನಿಮಗೆ ಇರುವ ದಾರಿ ಕೂಡ ಮುಚ್ಚಿದ ರೀತಿಯಲ್ಲಿ ಅನುಭವ ಆಗತ್ತೆ. ಅದೇ ಆ ಗುರುವಿದ್ದಾರೆ, ನನ್ನ ಒಳ್ಳೆಯ ಕರ್ಮಗಳಿದ್ದಾವೆ, ಆ ಉದ್ದೇಶವನ್ನು ಹೊಂದಿ ನಾನು ಮುಂದೆ ಸಾಗ್ತಾ ಹೋಗೋಣ, ಪ್ರಾಮಾಣಿಕ ಪ್ರಯತ್ನವನ್ನು ನಾನು ಮಾಡೋಣ, ನನ್ನ ಪಾತ್ರಕ್ಕನುಗುಣವಂತೆ ನನ್ನ ಕರ್ತವ್ಯವನ್ನು ನಾನು ಕೊನೆಯವರೆಗೂ ನಿಭಾಯಿಸೋಣ, ಫಲ ಕೊಡುವವನು ಆ ಭಗವಂತನಾಗಿದ್ದಾನೆ ಅನ್ನುವ ರೀತಿಲಿ ನೀವು ಮುಂದುವರೆದಾಗ ಖಂಡಿತವಾಗಿಯೂ ನಿಮ್ಮ ಜೀವನ ಒಂದು ಸಾರ್ಥಕ ಭಾವವನ್ನು ಪಡ್ಕೊಳ್ಳುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಎಲ್ಲರಿಗೂ ನಾನು ಒಂದು ದಡವನ್ನು ಸೇರಿಸುವ ಉದ್ದೇಶವನ್ನೇ ಹೊಂದಿರ್ತೀನಿ. ಯಾರು ನನ್ನಲ್ಲಿ ಅಪನಂಬಿಕೆ ಹೊಂದಿ ಹಿಂದೆ ಸರಿತಾರೋ ಅವರು ಎಂದಿಗೂ ಕೂಡ ದಡ ಸೇರಲಿಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನನ್ನ ಪ್ರತಿ ಯೋಜನೆಯು ನನ್ನ ಭಕ್ತರಿಗಾಗಿ ಯಾವಾಗಲೂ ಸಿದ್ಧವಾಗಿರುತ್ತೆ. ಅದನ್ನು ಅರ್ಥ ಮಾಡಿಕೊಂಡವರು ಕೊನೆಯವರೆಗೂ ತಮ್ಮ ಪಯಣವನ್ನು ನನ್ನ ಜೊತೆ ಮುಂದುವರಿಸ್ತಾರೆ. ಹಾಗಾಗಿ ಅವರಿಗೆ ಪರಿಪೂರ್ಣವಾದ ದಡವನ್ನು ನಾನು ನಿಸ್ಸಂದೇಹವಾಗಿ ಸೇರಿಸ್ತೀನಿ. ಅದರ ಅನುಭೂತಿಯ ಮೂಲಕವೇ ಅವರು ನನ್ನ ಬಳಿ ಬಂದು ನನ್ನ ಶರಣಾಗತಿಯಲ್ಲಿ ಇನ್ನೂ ದೃಢವಾದ ನಂಬಿಕೆ ಇಟ್ಟು ಸಾಕ್ತಾ ಇದ್ದಾರೆ. ಹಾಗೆ ನೀವು ಕೂಡ ಪರಿವರ್ತನೆ ಆಗಬೇಕು. ನಿಮ್ಮ ಜೀವನದಲ್ಲೂ ಕೂಡ ನೀವು ಒಂದು ಒಳ್ಳೆಯದನ್ನು ಪಡ್ಕೊಳ್ಬೇಕು ಅಂತ ಹೇಳಿ ನಾನು ಕೂಡ ಹಂಬಲಿಸ್ತಾ ಇದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಹಾಗಾಗಿ ಹಾಗಾಗಿ ನಿಮ್ಮ ನಂಬಿಕೆಗೆ ಅನುಸಾರವಾಗಿ, ಪ್ರಾರ್ಥನೆಗೆ ಅನುಸಾರವಾಗಿ, ಹಾಗೆ ನೀವು ಮಾಡ್ತಾ ಇರುವ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಸೇವೆ ಆಗಿರ್ಬೋದು, ಯಾವುದೂ ಕೂಡ ವ್ಯರ್ಥವಾಗಲಿಕ್ಕೆ ನಾನು ಬಿಡೋದಿಲ್ಲ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ನಿಮ್ಮ ಜೀವನದಲ್ಲಿ ನೀವು ಯಾವ ಉದ್ದೇಶವನ್ನು ಇಟ್ಕೊಂಡು ನನ್ನಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿದ್ರೋ ಆ ಪ್ರಾರ್ಥನೆ ಬಹಳ ದಿನ ಬೇಡ, ಕೆಲವೇ ಕೆಲವು ದಿನಗಳಲ್ಲಿ ನಾನು ಈಡೇರಿಸ್ತೀನಿ, ಅದರ ಎಲ್ಲ ಸಿದ್ಧತೆಯನ್ನು ನಾನು ಮಾಡಿದ್ದೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಇದೇ ತಿಂಗಳಲ್ಲಿ ಕೆಲಸ ಕಳೆದುಕೊಂಡವರಿಗೆ ಕೆಲಸ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಶುಭ ಸುದ್ದಿ ಸಿಗ್ತಾ ಇದೆ. ಹಾಗೆ ಯಾವುದಾದ್ರೂ ರೀತಿಯಲ್ಲಿ ನೀವು ಪರಿವರ್ತನೆಯನ್ನು ಬಯಸಿದ್ರಲ್ಲ, ಆ ಪರಿವರ್ತನೆ ಖಂಡಿತ ಸಿಗುತ್ತೆ. ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡಲೇಬೇಕು. ಯಾವುದೇ ಕಾರಣಕ್ಕೂ ಭಯ ಪಟ್ಟಾಗಿರ್ಬೋದು, ಇಲ್ಲ ಯಾರೋ ಹೆದರಿಸ್ತಾ ಇದ್ದಾರೆ, ಇಲ್ಲ ಸಮಸ್ಯೆ ಮಾಡ್ತಾ ಇದ್ದಾರೆ, ಇಲ್ಲ ಅವರನ್ನು ಎದುರಿಸೋಕ್ಕಾಗಲ್ಲ ಅನ್ನೋ ರೀತಿಲಿ ನೀವು ಹಿಂದೆ ಸರಿಬೇಡ್ರಿ. ಇಲ್ಲಿ ಎದುರಿಸೋಕ್ಕಾಗದೇ ಇರೋದು ಯಾವುದೂ ಇಲ್ಲ. ಅವರು ನಿಮ್ಮನ್ನು ನಷ್ಟ ಮಾಡಲಿಕ್ಕೆ, ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೃಷ್ಟಿ ಮಾಡುವವನು ನಾನೇ, ನಾಶ ಮಾಡುವವನು ನಾನೇ ಆಗಿದ್ದೇನೆ. ಹಾಗಾಗಿ ನಿನ್ನನ್ನು ಯಾರೂ ಕೂಡ ನಾಶ ಮಾಡಲು ಸಾಧ್ಯವಿಲ್ಲ. ನನ್ನ ಅಣತಿಯಂತೆಯೇ ಈ ಜಗತ್ತು ನಡೀತಾ ಇರೋದೇ ವಿನಃ ನಿಮ್ಮ ಮನಸ್ಸಿನ ಪ್ರಕಾರ ಈ ಜಗತ್ತು ನಡೀತಾ ಇಲ್ಲ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾರೋ ನಿಮ್ಮನ್ನು ದ್ವೇಷ ಮಾಡ್ತಾ ಇದ್ದಾರೆ, ಇಲ್ಲ ಶತ್ರುಗಳ ಕಾಟ ಕೊಡ್ತಾ ಇದ್ದಾರೆ, ನಿಮ್ಮನ್ನು ವಂಚಿಸ್ತಾ ಇದ್ದಾರೆ, ಮೋಸ ಮಾಡ್ತಾ ಇದ್ದಾರೆ, ನಿಮಗೆ ದ್ರೋಹ ಮಾಡಬೇಕು ಅಂತೇಳಿ ಕಾತರಿಸ್ತಾ ಇದ್ದಾರೆ ಅಂದರೆ ಅದು ಯಾವುದೂ ಕೂಡ ನಡೆಯೋದಿಲ್ಲ. ನೀವು ನನ್ನ ಶರಣದಲ್ಲಿದ್ದೀರಾ ಅಂದರೆ ನಿಮ್ಮ ಒಳ್ಳೆಯ ಉದ್ದೇಶಗಳೊಂದಿಗೆ ನಾನು ಸದಾ ಇರ್ತೀನಿ. ಹಾಗಾಗಿ ನನ್ನ ಗಮನದಲ್ಲಿ ನೀವಿದ್ದೀರಾ. ಯಾವುದೇ ಕಾರಣಕ್ಕೂ ನಿಮ್ಮನ್ನು ಯಾರೂ ಕೂಡ ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಸ್ಪರ್ಶ ಕೂಡ ಮಾಡಲಿಕ್ಕೆ ನಾನು ಬಿಡೋದಿಲ್ಲ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನನ್ನನ್ನು ಮರೆತು ನೀವು ಮುಂದುವರೆದಾಗ ಮಾತ್ರ ನೀವು ಕೆಲವು ನಿರ್ಧಾರಗಳಲ್ಲಿ ತಪ್ಪಾಗ್ತೀರಾ. ಹಾಗೆ ತಪ್ಪಾದ ನಿರ್ಧಾರಗಳಿಂದ ನಿಮ್ಮ ಜೀವನದಲ್ಲಿ ನೋವುಗಳನ್ನು, ಕಷ್ಟಗಳನ್ನು ಅನುಭವಿಸ್ತೀರಾ, ಸಮಸ್ಯೆಗಳನ್ನು ಎದುರಿಸುವಂತಾಗತ್ತೆ, ವಂಚನೆಗೆ ಒಳಗಾಗುವಂತಾಗತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾರೆ. ಕೆಲವರು ಅದೇ ರೀತಿ ಅಂದರೆ ಪೂಜೆ ಮಾಡಿರ್ತೀರಾ, ಕೆಲವೊಂದು ಸಾರಿ ಅಲ್ಲಿ ಯಾವುದೇ ರೀತಿ ಫಲ ಸಿಗದಿದ್ದಾಗ ಫಲದ ತಯಾರಿ ನಡೀತಾ ಇರುತ್ತೆ, ಆದರೆ ನೀವು ಅದನ್ನು ಅರ್ಥ ಮಾಡ್ಕೊಳ್ಳೋಕ್ಕಾಗದೆ ಇದು ಯಾವುದೇ ರೀತಿ ನನಗೆ ಫಲ ಸಿಗಲಿಲ್ಲ ಅಂತೇಳಿ ನೀವು ದಾರಿಯನ್ನು ಬದಲಾಯಿಸ್ಕೊಂಡು ನೀವೇ ನೇರವಾಗಿ ತೀರ್ಮಾನವನ್ನು ತಗೊಂಡು ಆ ವಿಚಾರದಲ್ಲಿ ಮುಂದುವರೆದಾಗ ಮಾತ್ರ ನೀವು ನೋವು ಅನುಭವಿಸಿರೋದು. ಅದೇ ಗುರುವಿನ ಶರಣದಲ್ಲಿದ್ದಾಗ ಸ್ವಲ್ಪ ತಡ ಆಗತ್ತೆ, ಆದರೆ ಗುರುವು ನಿಮಗೆ ಕೊಡಬೇಕಾಗಿದ್ದನ್ನೇ ಕೊಡ್ತಾರೆ, ವಿಶೇಷವಾದದ್ದನ್ನೇ ಕೊಡ್ತಾರೆ. ಅಲ್ಲಿಯವರೆಗೂ ಕೆಲವರಿಗೆ ಇಲ್ಲಿ ಕಾಯಲಿಕ್ಕೆ ಸಮಯ ಇಲ್ಲ, ತಾಳ್ಮೆ ಇಲ್ಲ. ಹಾಗಾಗಿ ನೀವೇ ನಿರ್ಧಾರವನ್ನು ತಗೊಂಡು ಮುಂದೆ ಹೋಗಿದ್ರೆ ಕಷ್ಟವನ್ನು ಅನುಭವಿಸಿ ಮತ್ತೆ ಮರಳಿ ಗುರುವಿನ ಪಾದಗಳಲ್ಲಿ ಈಗ ಬಂದು ಪ್ರಶ್ನೆಯನ್ನು ಮಾಡ್ತಾ ಇದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಪ್ರಶ್ನೆ ಮಾಡೋದಕ್ಕಿಂತ ಮೊದಲು ಅಂದರೆ ಬಾಬಾರವರ ಶರಣದಲ್ಲಿ ಒಂದು ದೃಢವಾದ ವಿಶ್ವಾಸ ಬಿಟ್ಟು ನಿಂತಿದ್ರಿ. ಕೆಲವು ಪರೀಕ್ಷೆಗಳು ಬಂದೇ ಬರ್ತವೆ ಆ ಗುರುವಿನ ನೆರಳಿನಲ್ಲಿದ್ದಾಗ. ಆ ಪರೀಕ್ಷೆಗಳನ್ನು ಎದುರಿಸಲಾಗದೆ ನಾನೇ ಏನಾದರೂ ಬದಲಾಯಿಸ್ಕೊಳ್ತೀನಿ ಅನ್ನೋ ರೀತಿಲಿ ನೀವು ಮುಂದುವರೆದಿದ್ದೀರಾ. ಅದಕ್ಕೋಸ್ಕರ ಕಷ್ಟದಲ್ಲಿ, ಅದಕ್ಕೋಸ್ಕರ ಜೀವನದಲ್ಲಿ ಕಷ್ಟಗಳು ಬಂದಿದ್ದಾವೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ಆದರೂ ಕೂಡ ನಾನು ನಿಮ್ಮ ಕೈಯನ್ನು ಬಿಡೋದಿಲ್ಲ. ಎಂಥದ್ದೇ ಪಾಪಗಳನ್ನು ಮಾಡಿದರೂ ಕೂಡ ಪರಿವರ್ತನೆಗೊಳ್ತೀನಿ ಅನ್ನೋ ರೀತಿಲಿ ಪಶ್ಚಾತ್ತಾಪ ಪಟ್ಟಿದ್ದೆ ಆದರೆ ನಿಮ್ಮ ಪಾಪಗಳನ್ನು ನಾನು ಭರಿಸ್ತೀನಿ, ನಿಮಗೆ ಮತ್ತೊಂದು ಅವಕಾಶವನ್ನು ಕೊಡ್ತೀನಿ ಅನ್ನೋ ರೀತಿಲಿ ಬಾಬಾ ಸದಾ ಹೇಳ್ತಿದ್ದಾರೆ. ಅವರ ಹನ್ನೊಂದು ವಚನಗಳಲ್ಲೂ ಕೂಡ ಅವರು ಅದೇ ಮಾತನ್ನು ಹೇಳಿರೋದು. ಅದರ ಪ್ರಕಾರ ಅವರು ಇಂದಿಗೂ ಕೂಡ ಸಚೇತರಾಗಿದ್ದಾರೆ. ಅದಕ್ಕೋಸ್ಕರನೇ ಸ್ನೇಹಿತರೆ ಶಿರ್ಡಿ ತುಂಬಿ ತುಳುಕ್ತಾ ಇರೋದು. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಉಪದೇಶಗಳನ್ನು ಕೂಡ ಕೊಟ್ಟಿದ್ದಾರೆ, ಹಾಗೆ ಆದೇಶವನ್ನು ಕೂಡ ಮಾಡಿದ್ದಾರೆ, ಹಾಗೆ ಬ್ಲೆಸ್ಸಿಂಗ್ ಕೂಡ ನೀಡಿದ್ದಾರೆ, ಹಾಗೆ ಮುಂದಿನ ಜೀವನದಲ್ಲಿ ನಿಮಗೆ ಪರಿವರ್ತನೆ ಮಾಡಿಕೊಡ್ತೀನಿ ಅನ್ನೋ ರೀತಿಲಿ ತಿರುವುಗಳನ್ನು ಕೂಡ ತಂದಿದ್ದಾರೆ ಸ್ನೇಹಿತರೆ. ಹಾಗೆ ಕೆಲವು ಪರಿಹಾರಗಳನ್ನು ಕೂಡ ಇಲ್ಲಿ ಸೂಚಿಸಲಾಗಿದೆ. ಆ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮನಸ್ಸಿಗೆ ಶಾಂತಿ ಶಾಂತಿ ಮೂಡೋದ್ರ ಜೊತೆಗೆ ಏನು ಕೆಲವು ಪರಿವರ್ತನೆಗಳನ್ನು ನೀವು ಬಯಸ್ತಾ ಇದ್ದೀರಲ್ಲ ಕೆಲವರಲ್ಲಿ, ಅದು ಕೂಡ ನೀವು ಮುಂದಿನ ದಿನಗಳಲ್ಲಿ ಕಾಣ್ತೀರಾ ಅನ್ನೋ ರೀತಿಲಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ರೀಡಿಂಗ್ ಆಗಿತ್ತು ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ಗುರುವಿನ ಕೃಪೆಗಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.